ಜೋಡೆತ್ತು ಅಂತ ಹೇಳಿ ಪ್ರಚಾರ ಮಾಡ್ತೀವಿ ಅಂತ ನಟರು ಕೊಟ್ಟಿರುವಂತಹ ಹೇಳಿಕೆಗೆ ಸಂಬಂಧಪಟ್ಟಂತೆ ಸುಮಲತಾ ಅವರ ಪರ ಪ್ರಚಾರಕ್ಕೆ ನಿಂತಂತ ನಟರ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇದು ಜೆಡಿಎಸ್ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ದರ್ಶನ್ ಹಾಗೆ ಯಶ್ ವಿರುದ್ಧವಾಗಿ ಜೆಡಿಎಸ್ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಒಬ್ಬ ಮನೆಯ ಬಾಡಿಗೆ ಹಣ ಕೊಡದೆ ಮೋಸ ಮಾಡಿದವನು, ಮತ್ತೊಬ್ಬ ಮನೆ ಕಟ್ಟೋದಕ್ಕೆ ಅಕ್ರಮವಾಗಿ ರಾಜಕಾಲುವೆಯನ್ನ ಬಳಕೆ ಮಾಡಿಕೊಂಡಂತಹ ವ್ಯಕ್ತಿ, ಇವರು ಮಂಡ್ಯ ಜನರಿಗೆ ಬುದ್ಧಿ ಹೇಳ್ತಾ ಇದ್ದಾರೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಜೋಡಿ ಎತ್ತುಗಳನ್ನ ಕೆಡವಿ ಮಂಡ್ಯದಲ್ಲಿ ಲಾಳ ಕಟ್ಟಿಸ್ತೀವಿ, ಇದು ಸುಮಲತಾ ಪರ ಪ್ರಚಾರಕ್ಕೆ ನಿಂತಹ ನಟರ ವಿರುದ್ಧ ಜೆಡಿಎಸ್ ಕಾರ್ಯಕರ್ತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತ ರೀತಿ. ಈ ತರದ ಪೋಸ್ಟ್ಗಳು ಕೂಡ ಬಹಳ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಇದು ಜೆಡಿಎಸ್ ಕಾರ್ಯಕರ್ತರಿಂದ ಬಹಳ ಹೆಚ್ಚಾಗಿ ಶೇರ್ ಕೂಡ ಆಗ್ತಾ ಇದೆ. ಇಬ್ರು ಜೋಡೆತ್ತು ಅನ್ನುವಂತ ರೀತಿಯಲ್ಲಿ ಸುಮಲತಾ ಅವರು ಏನು ಹೇಳಿದ್ರು ನಿನ್ನೆ, ಅದು ದರ್ಶನ್ ಜೊತೆಗೆ ಯಶ್ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಈ ನಟರ ವಿರುದ್ಧವಾಗಿ ಹಿಂದೆ ಒಂದಷ್ಟು ಆರೋಪಗಳು ಕೂಡ ಕೇಳಿ ಬಂದಿದ್ವಲ್ಲ, ಅದನ್ನೆಲ್ಲ ಇವರು ಉಲ್ಲೇಖ ಮಾಡಿಕೊಂಡು ಹೀಗೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೇಗೆ ನಟ ದರ್ಶನ್ ಜೊತೆಗೆ ಯಶ್ ಅವರ ಪರವಾಗಿ ಬಹಳ ಪೋಸ್ಟ್ಗಳು ಕೂಡ ಹರಿದಾಡ್ತಾ ಇದೆ. ನೀವು ಸುಮಲತಾ ಅವರ ಪರವಾಗಿ ಪ್ರಚಾರವನ್ನ ಮಾಡ್ತಾ ಇರೋದಕ್ಕೆ ಧನ್ಯವಾದಗಳು ಅನ್ನುವಂಥ ರೀತಿಯಲ್ಲಿ ಹೇಗೆ ಪೋಸ್ಟ್ಗಳು ಹರಿದಾಡ್ತಾ ಇದೆ. ಆಮೇಲೆ ಹೇಗೆ ಏನು ಮುಖ್ಯಮಂತ್ರಿಗಳ ವಿರುದ್ಧವಾಗಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ, ಅದೇ ರೀತಿಯಾಗಿ ಈ ನಟರ ವಿರುದ್ಧನೂ ಕೂಡ ಆಕ್ರೋಶವೂ ವ್ಯಕ್ತವಾಗ್ತಾ ಇದೆ ಮತ್ತೊಂದು ಬಣದಿಂದ, ಅದು ಜೆಡಿಎಸ್ ಕಡೆಯಿಂದ.